ನಮ್ಮ ಅಮ್ಮಂತಾಗೂ ನಾನು ಜಗಳ ಮಾಡ್ಕೊಂಡು ಅದೇ ಬಂದುಬಿಟ್ಟೆ. ಅಲ್ಲಿರೋಕ್ಕಾಗಲಿಲ್ಲ ವೈಷ್ಣು, ನೀನು ಮಾತಾಡದೆ ಇಲ್ಲೋದ್ಕೋ, ನನಗೆ ನಿನ್ನ ಬಿಟ್ಟಿರೋಕ್ಕಾಗಲಿಲ್ಲ, ಅದಕ್ಕೆ ನಾನು ಅದೇ ಬಂದುಬಿಟ್ಟೆ.
ಅದಕ್ಕೆ ಮತ್ತೆ ನಾನು ಇಷ್ಟು ದಿವಸ ಏನಕ್ಕೆ ಕಾದೆ ಅಂತಂದರೆ ಹದಿನೆಂಟು ವರ್ಷ ಆಗಲಿ ಅಂತ ಕಾದೆ. ಹ್ಞೂ ಇವಾಗ ಹದಿನೆಂಟು ವರ್ಷ ಆಗಿ ಎರಡು ದಿವಸ ಆಯಿತು ನನಗೆ. ಹ್ಞೂ ಬರ್ತಡೆಗೂ ನನಗೆ ಇವರು ಈ ರೀತಿ ಹಿಂಸೆ ಕೊಡ್ತಿದ್ರಲ್ಲ, ಬರ್ತಡೆ ಮಾಡ್ಕೊಳಕ್ಕೂ ನನಗೆ ಟೈಮ್ ಆಗಲಿಲ್ಲ. ಹ್ಞೂ ನನಗಿನ್ನೇನು ಹದಿನೆಂಟು ವರ್ಷ ತುಂಬಿ ಇವಾಗ ಹತ್ತೊಂಬತ್ತು ವರ್ಷದಕ್ಕೆ ಬಿದ್ದಾಯಿತು. ಇಷ್ಟು ದಿನಕ್ಕೆ ನಾನು ಕಾದಿದ್ದೆ. ಅದಕ್ಕೆ ಮತ್ತೆ ಇವಾಗೇನು ನಾನೇನು ಎದ್ರಿಕಂಬಂಗೆ ಯೋಚನೆ ಮಾಡ್ದಂಗೆ ಬಂದೆ. ಆವಾಗ ಆಗಿದ್ರೆ ಹದಿನೆಂಟು ವರ್ಷ ಆಗಿಲ್ಲ ಅಂತ ನೀನು ಬಂದು ಮದುವೆ ಆಗಿದ್ರೆ ನಿನಗೂ ತೊಂದರೆ ಆಗೋದು, ಎಲ್ಲ ಇಬ್ಬರಿಗೂ ತೊಂದರೆ ಆಗೋದು. ಅದಕ್ಕೆ ಮತ್ತೆ ನಾನು ನಮ್ಮ ಅಪ್ಪನಿಗೆ ಎದುರಿಗೆ ಮಾತಾಡಿ ಬಂದುಬಿಟ್ಟೆ. ನಮ್ಮ ಅಣ್ಣ ನಮ್ಮ ಅತ್ತಿಗೆ ಎದುರಿಗೆ ಚಾಲೆಂಜ್ ಮಾಡಿ ಬಂದಿದ್ದೀನಿ. ಅವರೆಲ್ಲರ ಎದುರಿಗೂ ನಾವು ಚೆನ್ನಾಗೆ ಮದುವೆ ಆಗಿ ಚೆನ್ನಾಗಿ ಬಾಳಿ ಬದುಕಿ ತೋರಿಸ್ಬೇಕು ಭೀಮಾ.
ಸರಿ ಆಯ್ತು ಬಿಡು. ಹ್ಞೂ ನಾವು ಎಲ್ಲರ ಎದುರಿಗೆ ಚಾಲೆಂಜ್ ಮಾಡಿ ಬಂದಿದ್ದೀವಿ ಅಂದಮೇಲೆ ನಾವಿಬ್ಬರು ಚೆನ್ನಾಗಿದ್ದು ತೋರಿಸ್ಬೇಕು. ನಮ್ಮಮ್ಮರ ಎದುರಿಗಾಗಲಿ, ನಿಮ್ಮ ಅಣ್ಣ, ನಿಮ್ಮ ಅತ್ತಿಗೆ, ನಿಮ್ಮ ಅಪ್ಪರೆಲ್ಲರ ಎದುರಿಗಾಗಿ ನಾವು ಚೆನ್ನಾಗಿರಬೇಕು. ಹ್ಞೂ ಎಲ್ಲರ ವಿರುದ್ಧವಾಗಿ ಇವತ್ತು ನಾವು ಮನೆ ಬಿಟ್ಟು ಬಂದಿದ್ದೀವಿ ಇಬ್ಬರು ಅಂತಂದರೆ ಅವ್ರ ಎದುರಿಗೆಲ್ಲ ನಾವು ಚೆನ್ನಾಗಿರಬೇಕು.
ಓ ಏನು ಜೋಡಿ ಇಲ್ಲಿ ನಿಂತ್ಕೊಬಿಟ್ಟಿದ್ದೀರಾ? ಬಾ ಸುಪ್ಪಿ ಅಕ್ಕ, ನಾನು ನಿನ್ನ ಮನೆ ಹತ್ರನೇ ಬರೋಣ ಅಂತ ಅನ್ಕೊಂಡೆ, ನೀನೇ ಬಂದೆ ಅಷ್ಟರೊಳಗಾಗಿ. ಅಕ್ಕ ನಾವಿಬ್ಬರು ಮನೆ ಬಿಟ್ಟು ಬಂದಿದ್ದೀವಕ್ಕ. ಹ್ಞೂ ಇಬ್ಬರು ಮನೆ ಬಿಟ್ಟು ಬಂದು ಇವಾಗ ನಮ್ಮ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಹ್ಞೂ ಇವ್ರ ಮನೇಲಿ ಇವನು ಗಲಾಟೆ ಮಾಡ್ಕೊಂಬಂದಿದ್ದಾನೆ, ನಮ್ಮ ಮನೇಲಿ ನಾನು ಗಲಾಟೆ ಮಾಡ್ಕೊಂಬಂದಿದ್ದೀನಿ. ಹ್ಞೂ ಇಬ್ರು ನೀವು ಹಂಗೆ ಹಿಂಗೆ ಅಂತೇಳಿ ಇಬ್ಬರು ಮನೇಲೂ ಹಿಂಗೆ ಜಗಳ ಆಗೈತೆ. ಅದಕ್ಕೇ ನಾವಿಬ್ಬರೊಳಗೂ ಏನು ಇಬ್ಬರು ಮನೇಲೂ ನಾವೇನು ಯಾರಿಗೇನು ಹೇಳ್ದಂಗೆ ಹೆಂಗೆ ಕೇಳಿಲ್ಲ, ಬಂದಿದ್ದೀವಿ. ಇವಾಗ ನಾವಿಬ್ಬರು ಮದುವೆ ಆಗೋಣ ಅಂತ ಅನ್ಕೊಂಡಿದ್ದೀವಿ ಕಣಕ್ಕ. ಏ ಆದ್ರೆ ಸುಮ್ಮನೆ ಹ್ಞೂ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ, ಹೆಂಗೋ ಆಗುತ್ತೆ. ಹ್ಞೂ ನಾನು ಇವಾಗ ನೋಡು ರಾಕಿದ ಮದುವೆ ಆಗಿರೋದಕ್ಕೆ ಹೆಂಗೋ ನಾವು ಹಿಂಗೆ ಮನೆಗೆ ಜಗಳ. ಹ್ಞೂ ನಾನು ರಂಜಿ ಸ್ವಲ್ಪ ಜಗಳ ಆಡ್ತಾ ಇದ್ದೀವಿ. ಜಗಳ ಆಡಿದ್ರು ನಾನೇನೇನು ಬಗ್ಗ ಅಂತ ಹಿಂಗ್ಸಲ್ಲ, ಅವಳು ನನ್ನ ಮೇಲೆ ಜಗಳ ಆಡ್ತಾ ಇದ್ದಾಳೆ. ಹಿಂಗೆ ಒಬ್ರಿಗೊಬ್ರು ಜಗಳ ಮಾಡ್ಕೊಂತ ಇದೀವಿ. ನೀನು ಮನೆ ಬಿಟ್ಟು ಹೋಗಿ ಅಂತ ನನ್ನ ಅವಳು, ನಾನು ನೀನೇ ಹೋಗು ಅಂತ ನಾನು ಅವಳು ನಾನು ಹಿಂಗೆ ಒಬ್ರಿಗೊಬ್ರು ನಾವು ಜಗಳ ಮಾಡಿಕೊಂಡು ಹಿಂಗೇ ಮಾಡ್ತಾ ಇದ್ದೀವಿ. ಹ್ಞೂ ನಾನೇನಾದರೂ ಪ್ರೆಗ್ನೆಂಟ್ ಆಗಿಬಿಟ್ರೆ ರಾಕಿ ಅಂತ ನನ್ನ ಬೆಳ್ಳಿ ರಥದ ಮೇಲೆ ಕುಂಡ್ರಿಸ್ಕೊಂಡು ಮೆರವಣಿಗೆ ಮಾಡಿಸ್ತಾರೆ. ಹ್ಞೂ ಗೊತ್ತಾ, ಮಕ್ಕಳಿಲ್ಲ ಅಂತ ತಾನೇ ಮದುವೆ ಆಗಿರೋದು ಅವಳನ್ನ. ಅವಳಿಗೆ ಮಕ್ಕಳಾಗಲ್ಲ. ಹ್ಞೂ ಆ ರಂಜಿಗೆ ಮಕ್ಕಳಾಗಲ್ಲ ಅಂತ ನನ್ನ ಮದುವೆ ಆಗಿರೋದು.
ಸುಪ್ಪಿ ಅಕ್ಕ, ನಿನ್ನಂಥವಳು ನಮಗೆಲ್ಲ ಎಲ್ಪ್ ಮಾಡ್ತೀಯ, ಆದರೆ ನಮ್ಮ ಮನೆಯವ್ಗಳವರು ಅರ್ಥ ಮಾಡ್ಕೊಳ್ಳಲ್ಲಕ್ಕ ನಮ್ಮ ಕಷ್ಟನ. ಹ್ಞೂ ನಿಮಗೆ ಎಷ್ಟು ಅರ್ಥ ಆಗುತ್ತಕ್ಕ, ನಿಮ್ಮದು ತುಂಬ ಒಳ್ಳೆ ಮನ್ಸಕ್ಕ.
ಏನು ನಾನು ಯಾರಿಗೆ ಆಗಲಿ ಅಷ್ಟೇ ಮತ್ತೆ. ಹ್ಞೂ ಏನು ನನೀಗ ಕಷ್ಟ ಏನು ಅಂತ ನನಗೆ ಅರ್ಥ ಆಗುತ್ತೆ. ಅದಕ್ಕೆ ನಾನು ಯಾರಿಗೆ ಆಗಲಿ ನನ್ನ ಪ್ರೇಮಿಗಳನ್ನ ದೂರ ಮಾಡೋಕ್ಕಾಗಲ್ಲ. ಪ್ರೇಮಿಗಳನ್ನ ದೂರ ಮಾಡಿದ್ರೆ ಮಹಾಪಾಪ. ಅದಕ್ಕೆ ನಾನು ದೂರ ಮಾಡೋಕ್ಕೋಗಲ್ಲ. ನಾನು ಇನ್ನೂ ಹೆಲ್ಪ್ ಮಾಡ್ತೀನಿ. ನಾನೇ ಬೇಕಾದರೆ ಮದುವೆ ಮಾಡಿಸ್ತೀನಿ, ನೀವಿಬ್ಬರು ಚೆನ್ನಾಗಿರ್ರಿ. ನಾನು ಮದುವೆ ಮಾಡಿಸ್ತೀರೆ ನೀವಿಬ್ಬರು ಚೆನ್ನಾಗಿರ್ತೀರ. ಬರ್ರಿ ಮದುವೆ ಆಗಿ. ಏನು ಇವಾಗ ಅವ್ರ ಹತ್ರ ಜಗಳ ಮಾಡ್ಕೊಂಬಂದಿದ್ದೀರ, ಚೆನ್ನಾಗಿ ದುಡಿದು ಚೆನ್ನಾಗಿರಬೇಕು. ಅವರೇ ಬಂದು ಬರ್ರಿ ನಮ್ಮ ಮನೆಗೆ ಅಂತೇಳಿ ಇಬ್ಬರೂ ಕರಿಬೇಕು, ಆ ರೀತಿ ಇರ್ಬೇಕು ನೀವು. ಇನ್ನೇನು ಮಾಡೋಕ್ಕಾಗುತ್ತೆ, ಬರೋದು ಬಂದಿದ್ದೀರಾ, ಇನ್ನು ನಿಮ್ಮ ಜೀವನ ನೀವು ನೋಡ್ಕೊಳ್ಳಿ. ಅದಕ್ಕೆ ಅಕ್ಕ ನಾನು ನಮ್ಮ ಅಣ್ಣ ನಮ್ಮ ಅತ್ತಿಗೆ ಎಲ್ಲರ ಎದುರಿಗೂ ಚಾಲೆಂಜ್ ಮಾಡಿ ಬಂದಿದ್ದೀನಿ, ನಮ್ಮ ಅಪ್ಪನ ಎದುರಿಗೆ ನಾನು. ಹ್ಞೂ ನೀವೇ ಬಂದು ನಮ್ಮಿಬ್ರು ಕರಿಬೇಕು, ನಾವು ಹಂಗಿರ್ತೀವಿ. ನೀವು ಎರಡು ಅಪ್ಟೇರ್ ಮನೆ ಕಟ್ಟಿದ್ರೆ ನಾವು ನಾಲ್ಕು ಅಪ್ಟೇರ್ ಮನೆ ಕಟ್ತೀನಿ, ನೋಡ್ತೀರಿ ಬೇಕಾರೆ ಅಂತ ಹೇಳಿ ಹೇಳಿ ಬಂದಿದ್ದೀನಿ. ಹ್ಞೂ ನೀನು ಇನ್ನೂ ಇನ್ನೂ ಚೆನ್ನಾಗಿ ಕಟ್ಟಿಲ್ಲ, ನಾನು ಇನ್ನು ನಿಮ್ಗಿನ್ನ ಚೆನ್ನಾಗಿ ಕಟ್ಟಿ ಮನೆಯೆಲ್ಲನ ನಾನು ಬೇಕಾದರೆ ಚೆನ್ನಾಗಿರ್ತೀನಿ. ನಾನು ಭೀಮಾ ಇಬ್ಬರೂ ಚೆನ್ನಾಗಿರೋದು ನೋಡಿ ನೀವೇ ಬರಬೇಕು, ಹಂಗಿರ್ತೀವಿ ನೋಡ್ತಾ ಇರ್ರಿ ಅಂತ ಹೇಳಿ ಹೇಳಿ ಬಂದಿದ್ದೀನಿ ನಾನು, ಚಾಲೆಂಜ್ ಮಾಡಿ ಬಂದಿದ್ದೀನಿ. ಹ್ಞೂ ಅಲ್ವಾ ಸುಪ್ಪಿ ಅಕ್ಕ, ನೀನು ನಿಮ್ಮ ಅಮ್ಮರ ಮನೆ ಹತ್ರ ಹೋಗಿಲ್ಲ ತಾನೆ? ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ನೀನು ಮಾತಾಡ್ಸಿಲ್ಲ ತಾನೆ? ಅವಳನ್ನ, ಆ ದರಿದ್ರದ ಅವಳನ್ನ ಅವಳನ್ನ ನಾನು ಮಾತಾಡ್ಸೋದೆ? ಹಾಂ ಛೇ ಥೂ, ಅವಳನ್ನೆಲ್ಲಿ ನಾನು ಮಾತಾಡಿಸ್ತೀನಿ? ಅವಳ ಮುಖ ನೋಡಿದ್ರೆ ನನಗೆ ಆಗಲ್ಲ, ನಾನು ಹೋಗೇ ಇಲ್ಲಪ್ಪ. ಹ್ಞೂ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಅಂತ ಹೇಳಿ ನಾನು ಯಾವತ್ತೂ ಹೋಗಿಲ್ಲ, ನಮ್ಮ ಅಮ್ಮ ಹೋಗಿಲ್ಲ, ಅವರು ಮಾತಾಡ್ಸಿಲ್ಲ, ನಾನು ಮಾತಾಡ್ಸಿಲ್ಲ. ಸಾಕು, ರಾಖಿ ನಾನು ಚೆನ್ನಾಗಿ ನೋಡ್ಕೊಳ್ತಾರೆ. ಹ್ಞೂ ನಿನ್ನ ನೀನು ಪ್ರೆಗ್ನೆಂಟ್ ಆಗಿಬಿಟ್ರೆ ನಾನು ನಿನಗೆ ಏನು ಬೇಕಾದ್ರೂ ಕೊಡಿಸ್ತೀನಿ ಅಂತಾರೆ. ಅವ್ರಿಗೆ ಮಕ್ಕಳು ಬೇಕು ಪಾಪ, ಮಕ್ಕಳಂದ್ರೆ ಅವ್ರಿಗೆ ತುಂಬ ಇಷ್ಟ. ಅದಕ್ಕೆ ಮಕ್ಕಳಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನನ್ನ ಮದುವೆ ಆಗಿದ್ದು. ಅದಕ್ಕೆ ರಾಖಿ ಅವ್ರು ಒಳ್ಳೆಯವರು, ನನ್ನ ಚೆನ್ನಾಗಿ ನೋಡ್ಕೊಂತಾರೆ. ರಂಜಿ ಸ್ವಲ್ಪ ಮನೆಗೆ ಗಲಾಟೆ ಮಾಡ್ತಾಳೆ ಅಷ್ಟೇ, ನಾನೇನಂತವಕ್ಕೆಲ್ಲ ಬಗ್ಗ ಅಂತ ಹಿಂಸಲ್ಲ ಗೊತ್ತಲ್ಲ, ನಾನೇ ಮೈಟ್ ಮಾಡಲ್ಲ ಅಂತವಕ್ಕೆಲ್ಲ ನನ್ನ ಮೇಲೆ ಜಗಳ ಮಾಡೋದು ಅದೆಲ್ಲ ಮಾಡ್ತಾಳೆ. ಮನೆಯಿಂದ ಆಚೆಗೆ ಹೋಗು ಅಂತಾಳೆ ನನ್ನ, ನೀನೇ ಹೋಗು ಅಂತ ನಾನು ಗಲಾಟೆ ಮಾಡ್ತೀನಿ. ಹ್ಞೂ ಹಿಂಗೆ ಗಲಾಟೆ ಮಾಡ್ಕೊಂಡು ಒಬ್ರಿಗೊಬ್ರು ಇಡೀ ಮನೆಗೆ.
ಓ ಸುಪಿ, ಇಲ್ಲಿದೆಯಾ?
ಹ್ಞೂ ರೀ, ಇಲ್ಲಿದ್ದೆ. ಇವರಿಬ್ರು ಮನೆ ಬಿಟ್ಟು ಬಂದಿದ್ದಾರಂತೆ, ಇವ್ರ ಮನೇಲಿ ಒಪ್ಲಿಲ್ಲಂತೆ, ಇವ್ರ ಮನೇಲಿ ಒಪ್ಲಿಲ್ವಂತೆ. ಅದಕ್ಕೆ ಇಬ್ಬರು ಮಾತಾಡ್ತಿದ್ರು, ಅದಕ್ಕೆ ಮಾತಾಡ್ಸೋಣ ಅಂತ ಬಂದೆ. ಅದಕ್ಕೆ ನೋಡು, ನನಗೂ ಎಷ್ಟು ಜನ ವಿರುದ್ಧವಾಗ ಇದ್ದಾರೆ. ನಾನು ನಮ್ಮ ಅಣ್ಣ ನಮ್ಮ ಅತ್ತಿಗೆ ಅಂತ ಹೇಳಿ ನಾನು ನಮ್ಮ ಮನೇಲಿ ಮಾತಾಡಿಲ್ಲ, ಅವರು ಮಾತಾಡ್ಸಿಲ್ಲ. ನಾನು ರಾಖಿ ಇವತ್ತು ಎಷ್ಟು ಚೆನ್ನಾಗಿದ್ದೀವಿ, ನೀವು ಹಂಗೆ ಇರಬೇಕು ಅಂತ ಹೇಳಿ ಹೇಳ್ತಾ ಇದ್ದೀನಿ. ಹ್ಞೂ ನನ್ನ ಮೇಲೆ ರಂಜಿ ಗಲಾಟೆ ಮಾಡ್ತಾಯಿದ್ರು, ನಾನೇನು ಸ್ವಲ್ಪ ಎದ್ರಿಕಂದಂಗೆ ನಾನು ಹೆಂಗಿದ್ದೀನಿ, ಎಷ್ಟು ಧೈರ್ಯವಾಗಿ ನನ್ನ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಹಂಗೆ ನೀವು ಇರ್ರಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ನಿಮ್ಮ ನಮ್ಮಿಬ್ಬರಿಗೂ ನೀವೇ ಮದುವೆ ಮಾಡಿಸ್ಬೇಕು ಅಣ್ಣ, ಯಾಕಂದರೆ ನಾವಿಬ್ಬರು ಮನೆ ಬಿಟ್ಟು ಬಂದಿದ್ದೀವಿ, ನಾವು ಚೆನ್ನಾಗಿರ್ಬೇಕು, ಇನ್ಯಾರೂ ಇಲ್ಲ ನಮಗೆ ನೀವು ಬಿಟ್ಟರೆ. ನನಗೆ ಸುಪ್ಪಿ ಅಕ್ಕ ತುಂಬ ಪರಿಚಯ, ತುಂಬ ಕ್ಲೋಸು. ಅದಕ್ಕೆ ಆ ಅಕ್ಕನ ಹತ್ರ ನಾನು ಹೇಳ್ಕೊಂತಾ ಇದ್ದೀನಿ ನನ್ನ ಕಷ್ಟನ. ಇವಾಗ ನಮ್ಮ ಮನೆಗೂ ನಾನು ಜಗಳ ಮಾಡ್ಕೊಂಬಂದೀನಿ, ಇವನ ಮನೇಲೂ ಇವನು ಜಗಳ ಮಾಡ್ಕೊಂಬಂದಿದ್ದಾನೆ. ಎಲ್ಲ ಇವರಿಬ್ಬರು ಮನೆಗೂ ನಾವು ಜಗಳ ಮಾಡ್ಕೊಂಬಂದಿದ್ಕೂ ಚೆನ್ನಾಗಿರಬೇಕು. ಹಂಗೆ ನಮಗೆ ಒಂದೊಳ್ಳೆ ಜೀವನ ರೂಪಿಸ್ಕೊಡ್ರಿ ಅಣ್ಣ.
ಏನು ತಲೆ ಕೆಡಿಸ್ಕೊಬೇಡ ಬಿಡಮ್ಮ, ನಾವಿದ್ದೀವಿ ಅಂದಮೇಲೆ ನೀನು ತಲೆ ಕೆಡಿಸ್ಕೊಬೇಡ, ಆರಾಮಾಗಿರು. ಹ್ಞೂ ಆರಾಮಾಗಿರು. ಅಲ್ಲ ಅಣ್ಣ, ನಾವು ಇಷ್ಟಪಟ್ಟಿರೋ ಹತ್ರ ಅವ್ರ ಮದುವೆ ಮಾಡ್ಬೇಕು ತಾನೆ? ಹಾಂ, ನಾವು ಮಾಡಲ್ಲ ಹಂಗೆ ಹಿಂಗೆ ಅಂತೇಳಿ ನಮ್ಮಮ್ಮ ಏನೂ ಬೈತು. ಅದಕ್ಕೆ ಹೋಗಪ್ಪ ನಿನ್ನ ಮನೆಯಾಗಿರಬೇಡ ಅಂತ ಅದಕ್ಕೆ ಬಂದುಬಿಟ್ಟೆ.
ಏ ಹಂಗೆ ಮತ್ತೆ ಅಯ್ಯೋ ಜನ ಹೆಂಗೆ ಅಂದರೆ ನಾವು ಇಷ್ಟಪಟ್ಟಿರೋ ಹತ್ರ ಕೊಟ್ಟು ಮದುವೆ ಮಾಡಲ್ಲ, ಹಂಗೆ ಆ ರೀತಿ. ನಾನೇನಿಲ್ಲಪ್ಪ, ನಾನು ಯಾವ ಥರ ಅಂತಂದ್ರೆ ನನ್ನ ನನ್ಗೆ ಗೊತ್ತಲ್ಲ, ನಾನೇನಿಲ್ಲ, ಯಾರಿಗೇನಾದರೂ ಅಂದ್ಕೊಳ್ಳೇಳು, ನನ್ನ ಇಷ್ಟದ ಪ್ರಕಾರ ನಾನು ಬದುಕ್ತೀನಿ, ನನಗೇನು ಬೇಕಾದ್ರೆ ತಗ ಅಷ್ಟೇ, ನನ್ನ ಪಾಲಿಸಿ ಅದೇ.
ನಾನು ಇವತ್ತು ಹಿಂಗಿದ್ದೀನಿ ಗೊತ್ತಾ? ಅಯ್ಯೋ, ನನ್ನ ಕತೆನೇ ಬೇರೆ. ಹ್ಞೂ ನಾನೇನಿಲ್ಲ, ನನ್ನ ಇಷ್ಟ ಅಂತ ನಾನು ಇರ್ತೀನಿ ಅಷ್ಟೇ. ನಾನು ಮಾತಾಡ್ಸೋಕೆ ಹೋಗಿಲ್ಲ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಅಂತ ಹೇಳಿ. ಏ ಚೀತು, ನಾನು ಅವ್ರನ್ನ ಮಾತಾಡ್ಸೋದೇ ಇಲ್ಲ, ನೀವು ಮಾತಾಡಿಸ್ಬೇಡ್ರಿ. ಯಾರಿಂದ ಏನೂ ಆಗಬೇಕಾಗಿಲ್ಲ. ನಾನು ರಾಕಿ ನೋಡಿ ಇವತ್ತು ಎಷ್ಟು ಖುಷಿ ಖುಷಿಯಾಗಿ ಹೆಂಗಿದೀವಿ ಹೆಂಗಿದೀವಿ ಗೊತ್ತಾ ನಾವು. ಮನೆಯಾಳ್ರು ಅಲ್ಲ, ಇವ್ರ ಜೀವನ ಹಾಳು ಮಾಡಕ್ ಬಂದವ್ರೆ. ಏ ಇವಳೇ ವೈಷ್ಣು, ಇವಳು ಮಾತು ಮಾತ್ರ ಕೇಳಬೇಡ ನೋಡಿ, ಹೇಳಿರ್ತೀನಿ. ಇವ್ರ ಮಾತು ಕೇಳಿದಿ ಅಂತಂದ್ರೆ ಹಾಳಾಗಿ ಹೋಗ್ತೀರಾ ನೀವಂತೂ. ಇವ್ರ ಹಂಗೇನೆ ಓಟು ಬಿಟ್ಟು ಮುಂಡೆರಾಗ್ತೀರಾ. ಹ್ಞೂ, ಇವಳು ಓಟು ಬಿಟ್ಟು ಮುಂಡೆ ಅಂದಮೇಲೆ ನೀನು ಓಟು ಬಿಟ್ಟು ಮುಂಡೆ ಆಗ್ತೀಯ. ಇವಳು ಮಾನ ಮರ್ಯಾದೆ ಇಲ್ಲದಾಳು, ಹ್ಞೂ ನೀನು ಅಂತಳೆ ಆಗ್ತೀಯ, ಒಳ್ಳೆಯಾಳಲ್ಲ. ಹ್ಞೂ, ಇವರಿಬ್ರು ಕಚ್ಚಡ ನಾಯಿಗಳಿದ್ದಂಗೆ, ಇವ್ರ ಮಾತು ಕೇಳಬೇಡ. ಹ್ಞೂ, ಇವೆರಡೂ ಒಳ್ಳೆವಲ್ಲ ಇವು. ಏನ್ ಹಂಗೆ ಬಡ್ಕೊಳ್ತಾ ಇರುತ್ತೆ, ತಲೆ ಕೆಡಿಸ್ಕೋಬೇಡ್ರಿ. ಹ್ಞೂ, ನಾವು ಮಾತಾಡೋದು ಮಾತಾಡ್ತಾ ಇರೋಣ. ನೋಡು, ನಿನ್ಗೆ ಎನ್ ಒಂದಲ್ಲ ಒಂದಿನ ಎಂತ ಒತ್ತು ಬರುತ್ತೆ ಅಂತೇಳಿ, ಅಂತ ಒತ್ತು ಬಂದಾಗ ಗೊತ್ತಾಗುತ್ತೆ. ಹ್ಞೂ, ಥೂ ಹೋಗು, ಮಾನ ಮರ್ಯಾದೆ ಇಲ್ದಾಳ ಅಲ್ಲ. ಹೆಂಗೆ ನಾನು ಹಾಳಾಗಿರೋದಲ್ದಲ್ಲೇ ಇನ್ನೊಬ್ರನ್ನ ಹೆಂಗೆ ಹಾಳು ಮಾಡೋಣ ಅಂತ ಹೇಳಿ ಸ್ವಲ್ಪನಾದ್ರೂ ಯೋಚನೆ ಮಾಡಂಗಿಲ್ಲ. ಇನ್ನೊಬ್ರು ಜೀವನ ಹಾಳು ಮಾಡಕ್ಕೆ ಬಂದವಳು, ಇವ್ಳ ಮಾತು ಕೇಳಬೇಡ್ರಿ, ಇವಳು ಒಳ್ಳೆಯಾಳಲ್ಲ ಇವಳು. ಹ್ಞೂ, ಬಂದು ನನ್ನ ಮನೆಯಾಗ ಸೇರ್ಕೊಂಡು ನನ್ನ ಸಂಸಾರ ಹಾಳು ಮಾಡಿಕ್ಕವಳೆ. ಹ್ಞೂ, ಅದಕ್ಕೆ ಮತ್ತೆ ಇವಳಿಗೂ ಇವ್ರ ಅಣ್ಣ ಇರೋ ಅದಕ್ಕೆ ಯಾರು ಬರಲ್ಲ, ಯಾರು ಮಾತಾಡ್ಸಲ್ಲ. ಹ್ಞೂ, ಯಾರು ಮಾತಾಡ್ಸಲ್ಲ.
ರಂಜು ಸುಮ್ಮನಿರು, ಏನು ನಿನ್ನ ಜೊತೆ ನಾನು ಮಾತಾಡ್ತಾ ಇದ್ದಾಳಾ? ನಾನು ಹೇಳ್ತೀನಿ ತಾನೇ, ಹಾಂ, ಅವಳ ಪಾಡಿಗೆ ಅವಳಿರಲಿ, ನಿನ್ನ ಪಾಡಿಗೆ ನೀನಿರು ಅಂತೇಳಿ ಹೇಳ್ತಿರ್ತೀನಿ. ಸುಮ್ಮನೆ ಜಗಳ ಮಾಡ್ತೀಯಲ್ಲ ರಂಜು ನೀನು.
ಏಯ್ ಇಲ್ಲಿ ನೋಡಿಲಿ, ಆ ಮನೆಯಾಗ ಬಾಯಿ ನೀನು ಅವಳು ಇವಳು ಕರ್ಕೊಂಡು ನಾನಂತೂ ಬಿಡಲ್ಲ. ಹ್ಞೂ, ಬೀಗ ಹಾಕ್ತೀನಿ, ಮನೆಗೆ ಬೀಗ ಹಾಕ್ತೀನಿ, ಆಚಿಗೆ ಒಳಗೆ ಬಿಡಲ್ಲ ನಾನು, ಬಿಡಲ್ಲ. ಹಾಕೆ ಹೋಗು, ನಿಮ್ಗೆ ಹೆಂಗೆ ತೆಗಿಬೇಕು ಅಂಬೋದು ಗೊತ್ತೈತೆ. ಹಾಕೆ ಹೋಗು ಹೋಗು. ಹ್ಞೂ, ಓ ಥರ ಆಡ್ತೀಯ ಇಲ್ಲಿ ನನ್ನ ಮೇಲೆ ಆಗ್ಲೆಲ್ಲ ಜಗಳಕ್ಕೆ ಬರ್ತೀಯ. ನಮ್ಮ ಪಾಡಿಗೆ ನಾವು ಇದೀವಿ ತಾನೆ. ಹಾಂ, ನಾನು ಬೇರೆ ಅಡುಗೆ ಮಾಡ್ತೀನಿ, ನೀನು ಬೇರೆ ಅಡುಗೆ ಮಾಡ್ಕೊಂಡು ತಿಂತೀಯ, ನಾನು ಬೇರೆ ಇದೀನಿ, ನೀನು ಬೇರೆ ಇದೀನಿ ಅಂದ್ಮೇಲೆ ಸುಮ್ಮನಿರು, ಸರಿನಾ? ಹೇಳಿದ್ಮೇಲೆ ಸುಮ್ಮನೆ ಯಾಕೆ ನೀನು ಸುಮ್ಮನೆ ಇಲ್ಲದೆಲ್ಲ ಕಿರಿಕ್ ಮಾಡ್ತೀಯ? ನೀನು ಬೇರೆ ಮಾಡ್ಕೊಂಡು ತಿಂತೀಯ, ನಾನು ಬೇರೆ ಮಾಡ್ಕೊಂಡು ತಿಂತೀನಿ, ಮುಚ್ಕೊಂಡು ಇರೋದು ಕಲಿ ಅಷ್ಟೇ. ಏ ನಮ್ಮ ಮನೆಯಾಗ ಇರೋಕೆ ಬಿಡಲ್ಲ ಕಣೆ ನಿನ್ನ. ಹ್ಞೂ ಬಾರೆ, ನನ್ನ ತಂಗಿ ನಾವು ಎಲ್ಲ ಒಂದಾಗಿ, ನಾನಂತೂ ನೀನು ಬಿಡೋದಿಲ್ಲ ಕಣೆ. ಹ್ಞೂ ಬಾರೆ, ಎಲ್ಲರೂ ಒಂದಾಗಿ ನೀನು ಹೊರಕ್ಕೆ ಹಾಕ್ಲಿಲ್ಲ ಅಂದ್ರೆ ಕೇಳೆ ಹೋಗಿ. ನಿನ್ನ ತಂಗಿನೂ ಬರಲ್ಲ, ಯಾವಳ ಬರಲ್ಲ ನಿನ್ನ ಸಪೋರ್ಟ್.
<laughs> ಅವಳೆ ಪಿ ರಾಮು ಎಲ್ಲ ಮಾತಾಡ್ಸಂಗಿದ್ದಿದ್ರೆ ಇವಳಿಗೆ ಇನ್ಯಾಕೆ ಹಿಂಗೆ ಹಿಡಿಯೋಕೆ ಆಗ್ತಿರ್ಲಿಲ್ಲ. ಅವ್ರು ಯಾರೂ ಮಾತಾಡ್ಸೋದಿಲ್ಲ ಬಿಡು, ತಲೆ ಕೆಡಿಸ್ಕೊಬಿಡ ಸೊಪ್ಪೆ.
ನನಗೆ ಗೊತ್ತಿರೋ ಅಂಥ ವಿಚಾರನೇ ಬಿಡು, ನಾನು ಏನಕ್ಕೆ ತಲೆ ಕೆಡಿಸ್ಕೊಂಬನ. ಹ್ಞೂ, ಮದುವೆ ಆಗ್ರಪ್ಪ, ಮದುವೆ ಆಗಿ ಯಾವುದಾದ್ರೂ ಒಂದು ಮನೆ ನೋಡ್ಕೊಂಡು ನೆಮ್ಮದಿಯಾಗಿದ್ದು ಚೆನ್ನಾಗಿ ದುಡ್ದು ಚೆನ್ನಾಗಿ ಬದುಕಿ ಅಷ್ಟೇ. ಹ್ಞೂ, ಇವಾಗಿನ ಜನ ಕಣ್ಣೆದ್ರಿಗೆ ದುಡ್ಡು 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 ಮಾಡು, ದುಡ್ಡು ಮಾಡು, ಎಂತಾರು ಬೇಕಾದ್ರೂ ಚೆನ್ನಾಗಿ ಆಗ್ತಾರೆ. ದುಡ್ಡು ದುಡ್ಡು ದುಡ್ಡು, ನೀನು ದುಡ್ಡು ಮಾಡಿ ನೀನು ಚೆನ್ನಾಗಿರು, ಎಲ್ಲ ಬರ್ತಾರೆ, ನಿನ್ನ ಸಂಬಂಧಿಕರು ಎಲ್ಲ ಬರ್ತಾರೆ. ನಾಲ್ಕು ಅಫ್ಟೇರ್ ಐದು ಅಫ್ಟೇರೇ ಕಟ್ರಿ, ನಾಲ್ಕು ಅಫ್ಟೇರೇ ಬೇಡ, ಐದು ಅಫ್ಟೇರ್ ಮನೆ ಕಟ್ರಿ. ನಾನು ಸುಮ್ಮನೆ ಹೇಳಿ ಬಂದಿರೋದು. ಹ್ಞೂ, ಐದು ಅಫ್ಟೇರ್ ಮನೆ ಕಟ್ತೀವಿ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಹ್ಞೂ, ನಾನು ಸುಮ್ಮನೆ ಎರಡು ಅಫ್ಟೇರ್ ಕಟ್ಟಿದ್ರೆ ನಾನು ನಾಲ್ಕು ಅಫ್ಟೇರ್ ಕಟ್ತೀನಿ ಅಂತ ಹೇಳಿದ್ದೀನಿ. ಆರು ಅಫ್ಟೇರೇ ಕಟ್ಟೋದೇನು? ಹ್ಞೂ, ಆರು ಅಫ್ಟೇರ್ ಮನೆ ನಮಗೆ ಇಲ್ಲಿ ನಾವು ಬಾಡಿಗೆ ಕೊಡಲ್ಲ, ಬಂಕ ಕೊಡಲ್ಲ, ನೋಡ್ತಾ ಇರಲಿ ಅವಳು. ಹ್ಞೂ, ಎಲ್ಲರೂ ನಾವು ಹೆಂಗೆ ಮುಂದುವರಿತೀವಿ ಅಂತ ಹೇಳಿ. ನೋಡಿದ್ರಲ್ಲ ವೀಕ್ಷಕರೇ, ನಾವು ಇಬ್ಬರು ಮನೆ ಬಿಟ್ಟು ಬಂದಿದ್ದೀವಿ. ಸುಪ್ಪಿ ಅಕ್ಕ ನಮಗೆ ಇವಾಗ ಮದುವೆ ಮಾಡಿಸುತ್ತೆ, ನಾವು ಹೆಂಗಿರ್ತೀವಿ ಅಂತ ಹೇಳಿ ನೋಡ್ತಾ ಇರ್ರಿ, ನೋಡ್ತಾ ಇರ್ರಿ. ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.